ಎರಡ್ ಸಾವಿರದ ಇಪ್ಪತ್ತೊಂದು ಹೋಗೋದು ನಿನ್ನ ಕಂಗಳ ಬಿಸಿಯ ಹನಿಗಳು ಮೂರು ಕಥೆಯ ಹೇಳಿವೆ ನಿನ್ನ ಪ್ರೇಮದ ನುಡಿಯ ನುಡಿಯಕ್ಕೆ ಭಾಳ ಖುಷಿ ಆಯಿತು ಸರ್ ಸರ್ ಅಪ್ಪು ಸಿನಿಮಾದಿಂದ ಹಿಡಿದು ಮಿಲನ ಸಿನಿಮಾ ತನಕ ನಿಮ್ಮ ಸಿನಿಮಾಗಳಿಗೆಲ್ಲ ಸ್ಟಾರ್ ಕಟ್ಟಿದ್ದೀನಿ ಸರ್ ನಾನು ಒಂದು ಫೋಟೋನು ಇಲ್ಲ ಸರ್ ಒಂದು ಕೊಡಿ ಸರ್ ಪ್ಲೀಸ್ ಸರ್ ಚಕವ್ರೆ ನೀವು ಮೊದಲು ನಿಲ್ಲಿಸ್ತೀರಾ ನಿಲ್ಸ್ತೀರ ಯಾಕಂದ್ರೆ ಜೀವನದಲ್ಲಿ ಯಾವಾಗಲೂ ನೆನ್ತಾ ಇರ್ಬೇಕು ಅಲ್ವಾ ಹಾಂ ಸರ್ ನಿಮ್ಮ ಮೆಕ್ಳು ಫೋಟೋದಲ್ಲಿ ಚೆನ್ನಾಗಿ ಸರ್ ಸರ್ ಡ್ಯಾನ್ಸ್ ಗೆ ಅಂತ ತುಂಬಾ ಆಸೆ ಆಗ್ತದೆ ಸರ್ ಎಲ್ಲೆಲ್ಲೂ ಡಾನ್ಸರ್ ಫ್ರೀ ಸರ್ ಅಬ್ ಚಕ್ಕ ಕನ್ನಡದ ಕೂಸು ಅಣ್ಣ ಬಣ್ಣ ಈಸ್ ಬಡಿ ಗುಣು ಅಣ್ಣ ಬಣ್ಣ ಸೂರ್ಯನಿಗೆ ಅಲ್ಲ ರಾಮೂ ಅಣ್ಣ ಬಣ್ಣ ಮೇರಿಗೆ ಚಂದಾ ಮಾಮೂ ಅಣ್ಣ ಬಣ್ಣ ಪ್ರತಿಯೊಬ್ಬರು ಇಲ್ಲೂ ಹುಟ್ಟೋದೇ ದೇವರಾಗದಿಕ್ಕೆ ಆದ್ರೆ ಎಲ್ಲರೂ ದೇವರಾಗಕ ಒಬ್ಬ ಪುನೀತ್ ರಾಜ್ಕುಮಾರ್ ಮಾತ್ರ ದೇವರಾಗ್ತಾರೆ